ನಮಸ್ಕಾರ, ಪಬ್ಲಿಕ್ ಎಕ್ಸ್‌ಪ್ರೆಸ್ ನ್ಯೂಸ್ಗೆ ಸ್ವಾಗತ. ನಾನು ಮಾಲಾ ಹಾಸನ್. ಈಗ ಹೆಡ್ಲೈನ್ಸ್.
ದೇವಾಲಯ ಸರ್ಕಾರಕ್ಕೋಸ್ಕರ ಅಲ್ಲ, ಜನರಿಗೋಸ್ಕರ. ಭಕ್ತರು ಖುಷಿಯಾಗಿ ಹೋದರೆ ಅದೇ ಸಾಕು. ಹಣದ ಆದಾಯ ಕಡಿಮೆ ಆದರೂ ಪರವಾಗಿಲ್ಲ, ಜನರಿಗೆ ಅನುಕೂಲವಾದರೆ ಅದು ನಮ್ಮ ಯಶಸ್ಸು. ಸಚಿವ ಕೃಷ್ಣ ಬೈರೇಗೌಡ ಹೇಳಿಕೆ. ಕಾಡಿನಿಂದ ನಾಡಿಗೆ ಬಂದ ಕಾಡುಕೋಣ ದಾಂಧಲೆ. ಪಟ್ಟಣದೊಳಗೆಲ್ಲ ಓಡಾಡಿ ಆತಂಕ ಸೃಷ್ಟಿಸಿದ ಕಾಡುಕೋಣ. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದ ಕುವೆಂಪು ನಗರದಲ್ಲಿ ಘಟನೆ. ಹಾಸನಾಂಬೆ ಜಾತ್ರಾ ಮಹೋತ್ಸವ ಎರಡನೇ ದಿನವೂ ಹರಿದು ಬಂದ ಭಕ್ತಗಣ, ಗಣ್ಯಾತಿ ಗಣ್ಯರ ಆಗಮನ. ತೊಂಬತ್ತೊಂದು ಸಾವಿರ ಭಕ್ತರಿಗೆ ಹಾಸನಾಂಬೆಯ ದರ್ಶನ.
ದೇವಾಲಯ ಜನರಿಗೋಸ್ಕರ, ಸರ್ಕಾರಕ್ಕಲ್ಲ. ಭಕ್ತರು ಖುಷಿಯಾಗಿ ಹೋದರೆ ಅದೇ ಸಾಕು. ಹಣ ಆದಾಯ ಕಡಿಮೆ ಆದರೂ ಪರವಾಗಿಲ್ಲ, ಜನರಿಗೆ ಅನುಕೂಲವಾದರೆ ಅದು ನಮ್ಮ ಯಶಸ್ಸು ಎಂದು ಸಚಿವ ಕೃಷ್ಣ ಬೈರೇಗೌಡ ಹೇಳಿದರು.
ಇಂದು ಬೆಳಗ್ಗೆ ಐದು ಮೂವತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ನಡೆದ ಅರ್ಧ ದಿನದ ದರ್ಶನದಲ್ಲಿ ಅಂದಾಜು ತೊಂಬತ್ತೊಂದು ಸಾವಿರಕ್ಕೂ ಹೆಚ್ಚು ಭಕ್ತರು ಹಾಸನಾಂಬೆಯ ದರ್ಶನ ಪಡೆದಿದ್ದಾರೆ. ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸಿದ ಭಕ್ತರು ಸರಾಗವಾಗಿ ದರ್ಶನ ಪಡೆದಿದ್ದು, ಯಾವುದೇ ಅಸೌಕರ್ಯ ಉಂಟಾಗದಿರುವುದು ವಿಶೇಷ. ಮಾಧ್ಯಮದೊಂದಿಗೆ ಮಾತನಾಡಿದ ಸಚಿವ ಕೃಷ್ಣ ಬೈರೇಗೌಡರು, ಜನ ಸರಾಗವಾಗಿ ದರ್ಶನ ಪಡೆದಿರುವುದು ನಮಗೆ ಸಂತೋಷದ ವಿಷಯ. ಇಂದು ಮಧ್ಯಾಹ್ನ ಒಂದು ಗಂಟೆಗೆ ಬಂದವರು ಕೇವಲ ಹದಿನೈದು ನಿಮಿಷಗಳಲ್ಲಿ ದರ್ಶನ ಪಡೆದಿದ್ದಾರೆ. ಸಾವಿರ ರೂಪಾಯಿ ಟಿಕೆಟ್ ಪಡೆದವರು ಹತ್ತು ನಿಮಿಷಗಳಲ್ಲಿ ದರ್ಶನ ಪಡೆದಿದ್ದಾರೆ. ಎರಡು ಗಂಟೆಯೊಳಗೆ ಧರ್ಮ ದರ್ಶನ ಪೂರ್ಣಗೊಳ್ಳುತ್ತಿದೆ. ಕಳೆದ ಐದರಿಂದ ಆರು ವರ್ಷಗಳಲ್ಲಿ ಇಷ್ಟು ವೇಗವಾಗಿ ದರ್ಶನ ಆಗಿರುವುದು ದಾಖಲೆ. ನಿನ್ನೆಗಿಂತ ಹೆಚ್ಚು ಜನರು ಇಂದು ಬಂದಿದ್ದಾರೆ. ಎಲ್ಲರೂ ಸಮಾಧಾನಗೊಂಡು ಹಿಂತಿರುಗಿದ್ದಾರೆ. ಶೌಚಾಲಯಗಳ ಬಗ್ಗೆ ಬಂದ ದೂರಿನ ಹಿನ್ನೆಲೆಯಲ್ಲಿ ನಾನು ಸ್ವತಃ ಸ್ಥಳಕ್ಕೆ ತೆರಳಿ ಪರಿಶೀಲನೆ ಮಾಡಿದ್ದೇನೆ. ಈಗ ಎಲ್ಲವೂ ಸರಿಯಾಗಿವೆ. ಜನರಿಗೆ ಅನುಕೂಲವಾದರೆ ಅದು ನಮ್ಮ ಯಶಸ್ಸು ಎಂದ ಅವರು, ಎಲ್ಲರೂ ಮೈ ಕಣ್ಣು ಕಿವಿಯಾಗಿ ಕಾರ್ಯನಿರ್ವಹಿಸಬೇಕು. ಸಮಸ್ಯೆ ಉಂಟಾದ ಮೇಲೆ ಅಲ್ಲ, ಆಗುವ ಮೊದಲು ಪರಿಹರಿಸಬೇಕು ಎಂದು ಹೇಳಿದ್ದಾರೆ. ಒಟ್ಟಾರೆ ಎರಡನೇ ದಿನದ ಹಾಸನಾಂಬ ದರ್ಶನೋತ್ಸವವು ಸರಾಗ ವ್ಯವಸ್ಥೆ, ಶಿಸ್ತಿನ ಸಾಲುಗಳು ಮತ್ತು ತೃಪ್ತಿಗೊಂಡ ಭಕ್ತರ ಮುಖಗಳಿಂದ ಉತ್ಸಾಹ ತುಂಬಿದ ದೃಶ್ಯಗಳು ಕಂಡುಬಂದವು.
ಮತ್ತೆ ಮಧ್ಯಾಹ್ನ ಮೂರುವರೆಗೆ ಶುರುವಾಗಿ ಬೆಳಗಿನ ಜಾವ ಎರಡು ಗಂಟೆವರೆಗೆ ನಿರಂತರವಾಗಿ ಎರಡನೇ ಭಾಗದ ದರ್ಶನ ನಡೆಯುತ್ತೆ. ಈಗ ಇವತ್ತಿನ ದರ್ಶನದಲ್ಲಿ ಅರ್ಧ ದರ್ಶನ ಮುಗಿದಿದೆ.
ಬೆಳಿಗ್ಗೆ ಐದೂವರೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ನಮ್ಮ ಅಂದಾಜಿನ ಪ್ರಕಾರ ಸುಮಾರು ತೊಂಬತ್ತೊಂದು ಸಾವಿರ ಜನ ಸಾರ್ವಜನಿಕರು ಇವತ್ತು ಅರ್ಧ ದಿನದ ದರ್ಶನದಲ್ಲಿ ದರ್ಶನವನ್ನ ಪಡೆದು ಹೋಗಿದ್ದಾರೆ. ಸುಮಾರು ತೊಂಬತ್ತೊಂದು ತೊಂಬತ್ತೆರಡು ಸಾವಿರ ಭಕ್ತಾದಿಗಳು ಇಂದು ಬೆಳಿಗ್ಗೆ ಐದೂವರೆಯಿಂದ ಮಧ್ಯಾಹ್ನ ಎರಡು ಗಂಟೆಯ ನಡುವೆ ದರ್ಶನ ಪಡೆದಿದ್ದಾರೆ. ಮತ್ತೆ ಮೂರುವರೆಗೆ ದರ್ಶನ ಆರಂಭ ಆಗುತ್ತೆ ಮಧ್ಯಾಹ್ನ. ಅಲ್ಲಿಂದ ಎರಡು ಗಂಟೆ ಮುಂಜಾನೆ ಎರಡು ಗಂಟೆವರೆಗೆ ದರ್ಶನ ನಡೆಯುತ್ತೆ. ರಾಜ್ಯದ ಮೂಲೆ ಮೂಲೆಯಿಂದ ಜನ ಬಂದು ಇವತ್ತು ದರ್ಶನ ಪಡಿತಾ ಇದ್ದಾರೆ. ಅರ್ಧ ದಿನದಲ್ಲಿ ತೊಂಬತ್ತೊಂದು ತೊಂಬತ್ತೆರಡು ಸಾವಿರ ಜನ ದರ್ಶನ ಪಡೆದಿರುವಂತಹದ್ದು ನಮಗೆ ಅದು ಸುಲಲಿತವಾಗಿ, ಸರಾಗವಾಗಿ ಮತ್ತು ತ್ವರಿತವಾಗಿ ದರ್ಶನ ಪಡೆದಿರೋದು ನಮಗೆ ಬಹಳ ಸಂತೋಷದ ವಿಷಯ. ಬೆಳಿಗ್ಗೆ ಲೈನ್ ಓಪನ್ ಆದಾಗ ಸುಮಾರು ಎರಡೂವರೆ ಗಂಟೆಯಿಂದ ಸಮಯ ತೆಗೆದುಕೊಂಡಿದೆ. ಮಧ್ಯಾಹ್ನ ಹನ್ನೊಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಬೆಳಗಿನ ಜಾವ ಎರಡೂವರೆ ಗಂಟೆ ಇದ್ದಿದ್ದು ಒಂದೂವರೆ ಗಂಟೆಗೆ ಬಂದಿದೆ. ಈಗ ದರ್ಶನ ಪಡೆದಂತವರು ಧರ್ಮ ದರ್ಶನ ಅಂದ್ರೆ ಟಿಕೆಟ್ ರಹಿತವಾಗಿ ಬಂದಂತವರು ಸಹ ಹದಿನೈದು ನಿಮಿಷದಲ್ಲಿ ದರ್ಶನ ಪಡೆದಿದ್ದಾರೆ. ಪುನರುಚ್ಚಾರ ಮಾಡ್ತಾ ಇದ್ದೇನೆ, ಇದನ್ನ ಅರ್ಥ ಮಾಡ್ಕೋಬೇಕು. ಒಂದು ಗಂಟೆಗೆ ಬಂದಂತವರು ಟಿಕೆಟ್ ಇಲ್ಲದೇನೆ ಹದಿನೈದು ನಿಮಿಷದಲ್ಲಿ ದರ್ಶನವನ್ನ ಪಡೆದಿದ್ದಾರೆ. ಇನ್ನ ಸಾವಿರ ರೂಪಾಯಿ ಟಿಕೆಟ್ ತಗೊಂಡವರು ಎರಡು ಮೂರು ನಿಮಿಷದಲ್ಲಿ ದೇವಸ್ಥಾನ ತಲುಪಿದ್ದಾರೆ. ಮುನ್ನೂರು ರೂಪಾಯಿ ಟಿಕೆಟ್ ತಗೊಂಡವರು ಹತ್ತು ಹದಿನೈದು ನಿಮಿಷದಲ್ಲಿ ತಲುಪಿದ್ದಾರೆ. ಅದೇ ಹನ್ನೊಂದು ಗಂಟೆ ಸಮಯದ್ದು ತೆಗೆದುಕೊಂಡ್ರೆ ಧರ್ಮ ದರ್ಶನದಲ್ಲಿ ಬಂದಂತವರು ಒಂದೂವರೆ ಗಂಟೆಯಲ್ಲಿ ದರ್ಶನ ಪಡೆದಿದ್ದಾರೆ. ಮುನ್ನೂರು ರೂಪಾಯಿ ಟಿಕೆಟ್ ತಗೊಂಡವರು ಅರ್ಧ ಗಂಟೆಯಲ್ಲಿ ದರ್ಶನ ಪಡೆದಿದ್ದಾರೆ. ಹಾಗೆ ಸಾವಿರ ರೂಪಾಯಿ ಟಿಕೆಟ್ ತಗೊಂಡವರು ಹತ್ತರಿಂದ ಹದಿನೈದು ನಿಮಿಷ, ಇದು ಹನ್ನೊಂದು ಗಂಟೆಯ ಸಂದರ್ಭದಲ್ಲಿ. ಈಗ ಎರಡು ಗಂಟೆ ಸಂದರ್ಭದಲ್ಲಿ ಧರ್ಮ ದರ್ಶನ ಹದಿನೈದು ನಿಮಿಷದಲ್ಲಿ ಆಗಿದೆ. ಇನ್ನ ಮುನ್ನೂರು ರೂಪಾಯಿದು ಹತ್ತು ನಿಮಿಷದಲ್ಲಿ ಆಗಿದೆ. ಸಾವಿರ ರೂಪಾಯಿದು ಎರಡ್ ಮೂರು ನಿಮಿಷದಲ್ಲಿ ದರ್ಶನ ಆಗಿದೆ. ಇದು ಬಹುಶಃ ಕಳೆದ ಐದಾರು ವರ್ಷಗಳಿಗೆ ಹೋಲಿಕೆ ಮಾಡಿದ್ರೆ ಇಷ್ಟು ತ್ವರಿತವಾಗಿ ದರ್ಶನ ಆಗ್ತಾ ಇರೋದು ಒಂದು ರೀತಿ ದಾಖಲೆ ಅಂತ ನಾವು ಹೇಳ್ಬಹುದು. ನಾನು ಈಗ ದಾರಿಯಲ್ಲಿ ಎಲ್ಲಾರನ್ನು ಮಾತಾಡಿಸ್ಕೊಂಡು ಬಂದೆ, ನೂರಾರು ಜನ ಸಾರ್ವಜನಿಕರನ್ನ ದಾರಿಯಲ್ಲಿ ಮಾತಾಡಿಸ್ದೆ. ಅವರೆಲ್ಲರೂ ಕೂಡ ಹಿಂದಿನ ವರ್ಷ ಐದು ಆರು ಗಂಟೆ ತಗೊಳ್ತಾ ಇತ್ತು, ಇವತ್ತು ಹದಿನೈದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಒಳಗಡೆ ದರ್ಶನ ಆಗಿದೆ ಅಂತ ನನಗಂತೂ ಹೇಳಿದ್ದಾರೆ. ತಮ್ಗೂ ಏನ್ ಹೇಳಿದ್ದಾರೆ ತಮ್ಗೆ ಗೊತ್ತಿದೆ ಅದು.
ಅವ್ರಿಗೆ ಎಷ್ಟು ಅವರು ಅವಸರದಲ್ಲಿದ್ದಾರೆ ಅಂದ್ರೆ ನನ್ಗೆ ಮಾತಾಡ್ಸೋದಕ್ಕೂ ಅವ್ರಿಗೆ ಪುರ್ಸತ್ತಿಲ್ಲ. ಯಾಕೆ ಅಂದ್ರೆ ಲೈನ್ ಅಷ್ಟು ಫಾಸ್ಟ್ ಆಗಿ ಮೂವ್ ಆಗ್ತಾ ಇದೆ. ಅವರು ಮಾತಾಡ್ಸೋದಕ್ಕಿಂತ ಲೈನ್ ಫಾಸ್ಟ್ ಆಗಿ ಮೂವ್ ಆಗ್ತಾ ಇರೋದ್ರಿಂದ ಅವ್ರಿಗೆ ಮಾತಾಡಿಸ್ಲಿಕ್ಕೆ ನಿಲ್ಲೋದಕ್ಕೂ ಆಗ್ತಾ ಇಲ್ಲ. ಯಾಕಂದ್ರೆ ಅಷ್ಟು ಸರಾಗವಾಗಿ ದರ್ಶನ ಕಾರ್ಯಕ್ರಮ ನಡೀತಾ ಇದೆ. ಇದನ್ನ ನೀವೆಲ್ಲ ನೋಡಿದೀರಾ ಅಂತ ನಾನು ಅನ್ಕೊಳ್ತೇನೆ. ನಮ್ಗಂತೂ ಬಹಳ ಸಂತೋಷ ಇದೆ. ಅರ್ಧ ದಿನದ ದರ್ಶನದಲ್ಲಿ ತೊಂಬತ್ತೊಂದು ಸಾವಿರ ಜನ ಅತಿ ಕಡಿಮೆ ಅವಧಿಯಲ್ಲಿ ದರ್ಶನ ಪಡ್ಕೊಂಡಿದ್ದಾರೆ ಅಂದ್ರೆ ನಾವು ಕೂಡ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇರ್ತಕ್ಕಂತ ನಮ್ಮೆಲ್ಲರಿಗೂ ಎಲ್ಲೋ ಒಂದು ಕಡೆ ಸಾರ್ಥಕತೆ. ಜಿಲ್ಲಾಡಳಿತ ಆಗ್ಬೋದು, ಜಿಲ್ಲೆಯ ಎಲ್ಲಾ ಜನಪ್ರತಿನಿಧಿಗಳು ಪಕ್ಷಾತೀತವಾಗಿ ಎಲ್ಲಾ ಪಕ್ಷದವರು ಸೇರಿ ನಾವೆಲ್ಲರೂ ಕೂಡ ಬದಲಾವಣೆಗಳನ್ನ ಮಾಡಿ ಜಿಲ್ಲಾಡಳಿತ ಅದನ್ನ ಸಮರ್ಪಕವಾಗಿ ಅನುಷ್ಠಾನ ಮಾಡಿ ಇವತ್ತು ಎಲ್ಲೋ ಒಂದು ಕಡೆ ಶ್ರೀ ಸಾಮಾನ್ಯ ಕಾಮನ್ ಪರ್ಸನ್ ಅವರಿಗೆ ತುಂಬಾ ಚೆನ್ನಾಗಿ ದರ್ಶನ ಆಗ್ತಾ ಇದೆ ಅಂತಂದ್ರೆ ಇದಕ್ಕಿಂತ ಬಹುಶಃ ನಮ್ಗೆ ಸಂತೋಷದ ವಿಷಯ ಮತ್ತೊಂದು ಇರ್ಲಿಕ್ಕಿಲ್ಲ. ಈಗ ತಾವ್ ಹೇಳ್ಬೋದು ಶ್ರೀ ಸಾಮಾನ್ಯರದೇನೋ ಖುಷಿಯಾಗಿದ್ದಾರೆ, ಹೋದ್ ವರ್ಷ ಐದು ಆರು ಗಂಟೆ ತಗೊಳ್ತಾ ಇತ್ತು, ಈಗ ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ದರ್ಶನ ಆಗ್ತಾ ಇದೆ, ಆದ್ರೆ ಗಣ್ಯ ವ್ಯಕ್ತಿಗಳದೇನು ಅಂತ. ನಾನೊಂದು ಮೂರ್ನಾಲ್ಕು ಗಣ್ಯ ವ್ಯಕ್ತಿಗಳು ಬಂದೋದವ್ರಿಗೆ ಮಾತಾಡದೆ ಅವರು ಇವ್ರಿಗಿಂತ ಖುಷಿಯಾಗಿದ್ದಾರೆ. ಯಾಕೆ ಅಂದ್ರೆ ಇಷ್ಟು ಗೌರವವಾಗಿ ನಮ್ಗೆ ದರ್ಶನ ಆಗಿದೆ, ನಿಮ್ಗೆ ಧನ್ಯವಾದ, ನೂರ್ ಧನ್ಯವಾದ ಅಂತ ಹೇಳಿ ಹೋಗಿದ್ದಾರೆ. ಕೆಲವರು ಬಹುಶಃ ಮಾಧ್ಯಮದ ಬಳಿನೂ ಕೂಡ ಮಾತಾಡಿರ್ಬಹುದು ಅಂತ ನಾನು ಅನ್ಕೊಳ್ತೇನೆ. ಪಕ್ಷಾತೀತವಾಗಿ ಇವತ್ತು ಏನು ಸುಧಾರಣೆ ಆಗಿದೆ, ಇದಕ್ಕೆ ಆ ಜನಗಳಿಗೆ ಅನುಕೂಲ ಆಗಿದೆ ಮತ್ತು ಗಣ್ಯರಿಗೂ ಕೂಡ ಯಾವುದೇ ಒಂದು ಸಣ್ಣ ಅಡೆತಡೆ ಇಲ್ಲದೆ ಗಣ್ಯರಿಗೂ ದರ್ಶನ ಚೆನ್ನಾಗಿ ನಡೆದಿದೆ. ಒಟ್ಟಾರೆ ಇವತ್ತು ಸ್ಥಳೀಯ ಹಾಸನದ ಜನ ಅವ್ರಿಗೆ ಏನ್ ಭಾವನೆ ಇತ್ತು, ನಮ್ಮ ಊರ್ ದೇವ್ರ ದರ್ಶನ ನಾವೇ ಮಾಡಕ್ ಆಗೋದಿಲ್ಲ ಅನ್ನುವ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈಗ ತಾನೇ ಒಬ್ರು ಹೇಳಿದ್ರು, ಹೋದ್ ಬಾರಿ ಐದ್ ಗಂಟೆ ನಿಂತು ದೇವಸ್ಥಾನದವರೆಗೂ ಬಂದು ದರ್ಶನ ಆಗದೆ ವಾಪಸ್ ಹೋಗಿದ್ದೆ ಹೋದ್ ಬಾರಿ ಅಂತ. ಸ್ಥಳೀಯರಿಗೆ ನಮ್ ದೇವ್ರ ದರ್ಶನ ನಮಗೇ ಇಲ್ಲ ಅನ್ನುವಂತ ಭಾವನೆ ಇತ್ತು. ಇವತ್ತು ಸ್ಥಳೀಯರು ಕೂಡ ಲೈನ್ ಕಡಿಮೆ ಇದೆ ಅಂತ ಕೂಡ್ಲೆ ಲೋಕಲ್ ಅವ್ರು ಇರೋರೆಲ್ಲ ಬಂದು ದರ್ಶನ ಆರಾಮಾಗಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಸ್ಥಳೀಯರಿಗೂ ಕೂಡ ಬಹಳ ಅನುಕೂಲ ಆಗಿದೆ, ಗಣ್ಯರಿಗೂ ಸರಾಗವಾಗಿ ನಡೆದಿದೆ. ಒಟ್ಟಾರೆ ಇದು ನಮ್ಗೆಲ್ಲರಿಗೂ ಕೂಡ ಸಂತೋಷದ ವಿಷಯ. ನಾವು ತಂದಿರೋ ಬದಲಾವಣೆಗಳು ಜನಕ್ಕೆ ಅನುಕೂಲ ಆಗಿದೆ ಅಂತ ನನ್ಗೆ ಅನ್ಸುತ್ತೆ. ನಿನ್ನೆ ಒಂದ್ ರೀತಿ ನಮ್ಗೆ ಪರೀಕ್ಷೆ ಇತ್ತು, ಮೊದಲನೇ ದಿನ ಏನಾದ್ರೂ ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆಗುತ್ತಾ ಅಂತ. ಆದ್ರೆ ಮೊದಲನೇ ದಿನ ಏನು ಒಂದು ನಯಾ ಪೈಸೆಯಷ್ಟು ಕೂಡ ವ್ಯತ್ಯಾಸ ಇಲ್ಲದೆ ನಡೀತು. ಆದ್ರೆ ಎರಡನೇ ದಿನ ಇವತ್ತು ಶನಿವಾರ, ಶನಿವಾರ ನಿನ್ನೆಗೆ ಡಬಲ್ ಜನ ಬರ್ತಾರೆ, ಆವಾಗ ಸಮಸ್ಯೆ ಆಗ್ಬೋದು ಅಂತ ನಮ್ಗೆ ಆತಂಕ ಇತ್ತು.
ಮುಂಜಾನೆ ವೇಳೆಗೆ ಕಾಡಿನಿಂದ ನುಗ್ಗಿ ಬಂದ ಕಾಡುಕೋಣ ಚನ್ನರಾಯಪಟ್ಟಣದ ಕುವೆಂಪು ನಗರದಲ್ಲಿ ಭೀತಿ ಹಾಗೂ ಗೊಂದಲ ಸೃಷ್ಟಿಸಿದೆ.
ಕಾಡುಕೋಣವು ಒಂದು ಕಾರಿಗೆ ಡಿಕ್ಕಿ ಹೊಡೆದು ವಾಹನಕ್ಕೆ ಹಾನಿ ಉಂಟು ಮಾಡಿತು. ಇಬ್ಬರು ಸ್ಥಳೀಯರು ಸಣ್ಣ ಪುಟ್ಟ ಗಾಯಗೊಂಡಿದ್ದಾರೆಂದು ವರದಿಯಾಗಿದೆ. ಕಾಡುಕೋಣವು ಗೂರನಹಳ್ಳಿ ಮಂಟಿ ಅರಣ್ಯ ಪ್ರದೇಶದಿಂದ ಪಟ್ಟಣದೊಳಗೆ ಬಂದಿರಬಹುದು ಎಂದು ಅರಣ್ಯ ಅಧಿಕಾರಿಗಳು ಶಂಕಿಸಿದ್ದಾರೆ. ಘಟನೆ ಬಳಿಕ ಕಾಡುಕೋಣವು ಕುವೆಂಪು ನಗರದ ಜನತಾ ಹೌಸ್ ಪ್ರದೇಶದಲ್ಲಿ ಬೀಡು ಬಿಟ್ಟಿದೆ. ಪರಿಣಾಮ ಸ್ಥಳೀಯರಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿದ್ದು, ಪ್ರಾಣಿಗೆ ಹಾನಿಯಾಗದಂತೆ ಅರವಳಿಕೆ ಮದ್ದು ನೀಡಿ ಸೆರೆ ಹಿಡಿಯಲು ತಯಾರಿ ನಡೆಸುತ್ತಿದ್ದಾರೆ. ಪೊಲೀಸರು ಮತ್ತು ಅರಣ್ಯ ಅಧಿಕಾರಿಗಳು ಪ್ರದೇಶವನ್ನು ತಾತ್ಕಾಲಿಕವಾಗಿ ಸುತ್ತುವರೆದಿದ್ದು, ಜನರಿಗೆ ಎಚ್ಚರಿಕೆ ನೀಡಲಾಗಿದೆ. ಕಾಡುಕೋಣ ಸುರಕ್ಷಿತವಾಗಿ ಹಿಡಿದು ಕಾಡಿಗೆ ಬಿಟ್ಟ ನಂತರ ಮಾತ್ರ ಪರಿಸ್ಥಿತಿ ಸಂಪೂರ್ಣ ನಿಯಂತ್ರಣಕ್ಕೆ ಬರಲಿದೆ ಎಂದು ಅರಣ್ಯ ಇಲಾಖೆ ಮೂಲಗಳು ತಿಳಿಸಿವೆ. ಒಟ್ಟಿನಲ್ಲಿ ಕಾಡಿನ ಅತಿಥಿಯ ಈ ಆಕಸ್ಮಿಕ ಆಗಮನವು ಚನ್ನರಾಯಪಟ್ಟಣದ ಕುವೆಂಪು ನಗರ ನಿವಾಸಿಗಳಲ್ಲಿ ಚರ್ಚೆಯ ವಿಷಯವಾಗಿದೆ.
ಹಾಸನಾಂಬ ದೇವಿಯ ದರ್ಶನೋತ್ಸವದ ಅಂಗವಾಗಿ ಇಂದು ಶಾಸಕ ಅರವಿಂದ್ ಬೆಲ್ಲದ್ ಮತ್ತು ಶಾಸಕ ಶಿವರಾಜ್ ತಂಗಡಿ ತಮ್ಮ ಕುಟುಂಬ ಸಮೇತರಾಗಿ ಹಾಸನಕ್ಕೆ ಆಗಮಿಸಿ ತಾಯಿ ಹಾಸನಾಂಬೆಯ ದರ್ಶನ ಪಡೆದರು.
ಶಾಸಕರು ದೇವಿಯ ಗರ್ಭಗುಡಿಗೆ ಪ್ರವೇಶಿಸಿ ಹೂಪೂಜೆ ಸಲ್ಲಿಸಿ ಕುಟುಂಬದ ಕ್ಷೇಮಾಭಿವೃದ್ಧಿ ಮತ್ತು ರಾಜ್ಯದ ಜನರ ಸುಖ ಶಾಂತಿ ಕೋರಿ ಭಕ್ತಿ ಭಾವದಿಂದ ಪ್ರಾರ್ಥನೆ ಸಲ್ಲಿಸಿದರು. ದೇವಾಲಯದ ಪೂಜಾರಿಗಳಿಂದ ಶಾಸಕರು ಆಶೀರ್ವಾದ ಪಡೆದು ವಿಧಿವಿಧಾನಗಳಂತೆ ಆರಾಧನೆ ನೆರವೇರಿಸಿದರು. ಈ ವೇಳೆ ದೇವಾಲಯದ ಆವರಣದಲ್ಲಿದ್ದ ಭಕ್ತರಿಂದ ಜೈ ಹಾಸನಾಂಬೆ ತಾಯಿ ಎಂಬ ಜಯಘೋಷಗಳು ಮೊಳಗಿದವು. ಭಕ್ತರ ದಟ್ಟಣೆ ಇದ್ದರೂ ದರ್ಶನ ವ್ಯವಸ್ಥೆ ಶಿಸ್ತಿನಿಂದ ಮತ್ತು ಸುಸೂತ್ರವಾಗಿ ನಡೆದಿದೆ.
ಇವತ್ತಿನ ದಿನ ನಮ್ಮ ಸಹ ಕುಟುಂಬ ಪರಿವಾರ ಸಮೇತವಾಗಿ ನಮ್ಮ ತಂದೆ ತಾಯಿ, ನಮ್ಮ ಚಿಕ್ಕಮ್ಮ, ನಮ್ಮ ಅತ್ತೆಗಳು, ನಮ್ಮೆಲ್ಲ ಬೇರೆ ನಮ್ಮೆಲ್ಲ ಕಸಿನ್ಸು, ನಮ್ಮ ಮಿತ್ರರು ಎಲ್ಲರೂ ಕೂಡಿ ಇವತ್ತು ಸುಮಾರು ಇಪ್ಪತ್ತು ಇಪ್ಪತ್ತೈದು ಜನ ನಾವು ಹಾಸನಾಂಬೆ ಹಾಗೂ ಸಿದ್ದೇಶ್ವರ ಸ್ವಾಮಿಯ ಎರಡ್ ಸಾವಿರದ ಇಪ್ಪತ್ತೈದರ ಇದೇನು ದರ್ಶನ ಐತೆ, ಇದನ್ನು ದರ್ಶನ ತೆಗೆದುಕೊಳ್ಳಕ್ ಬಂದಿದ್ವಿ. ಬಹಳ ಅತ್ಯದ್ಭುತ ದರ್ಶನ ಆಯಿತು. ಇದೊಂದು ಬಹಳ ಅಂದ್ರೆ ಬಹಳ ಸೋಜಿಗದ ಹಾಗೂ ಆಶ್ಚರ್ಯಕರ ನಮ್ಮ ಸನಾತನ ಧರ್ಮದ ಒಂದು ದೇವಸ್ಥಾನ.
ಒಂದು ವರ್ಷದ ನಂತರ ಗುಡಿ ಬಾಗಿಲು ತೆಗೆದ್ರು ಕೂಡ ದೀಪ, ಪ್ರಸಾದ, ಹೂವು ಅದೇ ರೀತಿ ಇರುವಂಥದ್ದು. ಹೆಂಗ ನಮ್ಮ ಭರತ ಖಂಡದಲ್ಲಿ ಮೂಲೆ ಮೂಲೆಯಲ್ಲಿ ಹೆಂಗ ದೇವರು ಜಾಗೃತನಾಗಿದ್ದಾರೆ, ದೇವಿ ಜಾಗೃತನಾಗಿದ್ದಾರೆ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಇದು ಇಲ್ಲೊಂದು ದರ್ಶನ ಸಿಕ್ಕಿದ್ದು ನಮ್ದೊಂದು ಸೌಭಾಗ್ಯ. ಈ ಸರ್ತಿ ವಿಶೇಷವಾಗಿ ಬಹಳ ಉತ್ತಮವಾದ ವ್ಯವಸ್ಥೆ ಇಲ್ಲಿ ಜಿಲ್ಲಾಡಳಿತ ವತಿಯಿಂದ ಹಾಗೂ ವಿಶೇಷವಾಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಏನಾಗೈತೆ, ಅದರಿಂದ ಬಹಳ ಒಳ್ಳೆ ಅರೇಂಜ್ಮೆಂಟ್ಗಳು ಇಲ್ಲಿ ಆಗಿದಾವೆ. ಆ, ಅವು ಯಾವುದೇ ರೀತಿಯ ರಶ್ ಇಲ್ಲ, ಯಾವುದೇ ರೀತಿಯ ದನದಟ್ಟ ಜನದಟ್ಟಣೆ ಇಲ್ಲ. ಬಂದವರೆಲ್ಲರೂ ಸಮಾಧಾನದಿಂದ ದೇವಿಯ ದರ್ಶನ, ಸಿದ್ದೇಶ್ವರ ಸ್ವಾಮಿಯ ದರ್ಶನ ಮಾಡ್ಕೊಂಡು ಹೋಗುವಂತ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಹಾಗಾಗಿ ಈ ವ್ಯವಸ್ಥೆ ಮಾಡಿದಂತ ಕೃಷ್ಣ ಬೈರೇಗೌಡವರ ಎಲ್ಲಾ ತಂಡಕ್ಕೆ ಮತ್ತು ಎಲ್ಲಾ ಜಿಲ್ಲಾಧಿಕಾರಿಗಳ ಆದಿಯಾಗಿ ಎಲ್ಲಾ ಜಿಲ್ಲಾಡಳಿತಕ್ಕೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಬಹಳ ಒಳ್ಳೆ ರೀತಿಯ ದರ್ಶನ ಇಲ್ಲ ಆಯ್ತು.
ಹತ್ರ ಬೇಡ್ಕೊತಾ ಇದ್ದೀನಿ. ನಾನು ಹೋದ ವರ್ಷನೂ ಲಾಸ್ಟ್ ಇಯರ್ ನಾನು ಅಷ್ಟೇ ಬಂದಿದ್ದೆ, ದರ್ಶನ ಮಾಡ್ಕೊಂಡು ಹೋಗಿದ್ದೆ. ಈ ಸತಿ ನಾನು ಫ್ಯಾಮಿಲಿ ಸಮೇತ ನನ್ನ ಧರ್ಮಪತ್ನಿಯನ್ನು ಕರ್ಕೊಂಡ್ ಬಂದಿದ್ದೀನಿ. ನಿಜವಾಗಲೂ ಬಹಳ ವಿಶಿಷ್ಟವಾದಂತ ಹಾಸನಾಂಬೆಯ ದರ್ಶನ ಆಯ್ತು. ಪ್ರತಿ ವರ್ಷದಂತೆ ಈ ವರ್ಷನೂ ಬಹಳ ಅದ್ಭುತವಾದಂತ ದರ್ಶನವನ್ನು ಮಾಡಿದ್ವಿ. ಆ ತಾಯಿ ಆಶೀರ್ವಾದ ಮಾಡ್ಲಿ ಅಂತ ಬೇಡ್ಕೊಂಡಿದ್ವಿ, ಹೊರಟಿದ್ವಿ. ಲಾಸ್ಟ್ ಟೈಮ್ಗೂ ಈ ಸತಿ ನಾನು ಬಂಧುಗಳನ್ನೇ ಚರ್ಚೆ ಮಾಡಿದೆ. ನೇರವಾಗಿ ಬರೋದಕ್ಕಿಂತ I B ಹೋಗಿ ಅಲ್ಲಿದ್ದ ವಿ ಐ ಪಿಗಳನ್ನು ಕರ್ಕೊಂಡ್ ಬರೋಂಥ ವ್ಯವಸ್ಥೆ ಮಾಡ್ತಾರೆ. ಲಾಸ್ಟ್ ಇಯರ್ ಈ ವರ್ಷ ಬಹಳ ವ್ಯತ್ಯಾಸ ಕಾಣ್ತಾ ಇದೆ. ನನಗನ್ಸಿದ ಮಟ್ಟಿಗೆ ನಮ್ಮ ಜಿಲ್ಲಾ ಮಂತ್ರಿಗಳು ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಮಾಡಿದಾರಂತ ಅನಿಸ್ತಾ ಇದೆ. ಜನರಿಗೆ ಯಾರಿಗೆ ತೊಂದರೆ ಆಗ್ಲಾರ್ದ ರೀತಿಯೊಳಗ ದರ್ಶನ ಮಾಡ್ಲಿಕ್ಕೆ ಬಹಳ ಕೂಲಾಗಿ ಆರಾಮಾಗಿ ದರ್ಶನ ಆಗ್ತಾ ಇದೆ. ಈಗಾಗಲೇ ನಾನು ನಿನ್ನೆನ ಆದೇಶವನ್ನು ಮಾಡಿದ್ದೀವಿ, ನಿನ್ನೆ ಆದೇಶ ಮಾಡಿದ್ವಿ. ಹದಿನೈದನೇ ತಾರೀಕಿಗೆ ಮೊಟ್ಟ ಮೊದಲನೇ ಸಭೆಯನ್ನ ರಾಜ್ಯೋತ್ಸವ ಪ್ರಶಸ್ತಿಯ ಸಮಿತಿ ಏನು ಆಯ್ಕೆ ಸಮಿತಿ ಏನಿದೆ, ಮೊಟ್ಟ ಮೊದಲನೇ ಸಭೆಯನ್ನ ಹದಿನೈದನೇ ತಾರೀಕಿಗೆ ನಾನು ಸಭೆಯನ್ನ ಕರೆದಿದ್ದೀನಿ. ದೇವರಾಜ ಅರಸು ಭವನದೊಳಗ ಮೊದಲನೇ ಸಭೆ ಆದ್ಮೇಲೆ ಕನಿಷ್ಠ ಎರಡರಿಂದ ಮೂರು ಸಭೆಗಳಾಗ್ತಾವು. ಅದಾದ್ಮೇಲೆ ಉನ್ನತ ಮಟ್ಟದ ಸಭೆ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯೊಳಗೆ ಉನ್ನತ ಮಟ್ಟದ ಸಭೆ ಇದೆ. ಆ, ಅದು ಕನಿಷ್ಠ ಮೂರು ಸಭೆಗಳು ಆಗ್ತವೆ. ಎರಡು ಸಭೆ ನಾನ್ ಮಾಡ್ತೀನಿ, ಮೂರನೇ ಸಭೆ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಉನ್ನತ ಉನ್ನತ ಮಟ್ಟದ ಇನ್ನೂ ಒಂದಿಷ್ಟು ನನ್ ಜೊ- ನಮ್ ಜೊತೆಗೆ ಸಚಿವರು ಇರ್ತಾರೆ. ಉನ್ನತ ಮಟ್ಟದ ಸಭೆ ಆಗಿ ಆವತ್ತ ಫೈನಲ್ ಮಾಡುವಂತ ಕೆಲಸ ಮಾಡ್ತಾರೆ.
ಹಾಸನಾಂಬ ದೇವಿಯ ದರ್ಶನೋತ್ಸವದ ಎರಡನೇ ದಿನವೂ ಭಕ್ತರ ಪ್ರವಾಹವು ಅಲೆಯಂತೆ ಹರಿದು ಬಂದಿದ್ದು, ಬೆಳಗ್ಗೆ ಐದು ಮೂವತ್ತರಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಸುಮಾರು ತೊಂಬತ್ತೊಂದು ಸಾವಿರ ಭಕ್ತರು ದೇವಿಯ ದರ್ಶನ ಪಡೆದಿದ್ದು, ಸ್ವತಃ ಸಚಿವರೇ ಸಾಲಿನಲ್ಲಿ ನಿಂತು ದರ್ಶನ ವ್ಯವಸ್ಥೆ ಹಾಗೂ ಮೂಲಸೌಕರ್ಯದ ಬಗ್ಗೆ ವಿಚಾರಿಸಿದರು.
ದರ್ಶನದ ವೇಳೆ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಅವರು ಸ್ವತಃ ಸಾರ್ವಜನಿಕರ ಸಾಲಿಗೆ ತೆರಳಿ ಭಕ್ತರ ಅನುಭವ, ದರ್ಶನ ವ್ಯವಸ್ಥೆ ಹಾಗೂ ಮೂಲಭೂತ ಸೌಕರ್ಯಗಳ ಬಗ್ಗೆ ನೇರವಾಗಿ ವಿಚಾರಿಸಿದರು. ಭಕ್ತರು ಈ ಬಾರಿ ದರ್ಶನ ವ್ಯವಸ್ಥೆ ಅತ್ಯಂತ ಸರಾಗವಾಗಿ, ತೊಂದರೆ ಇಲ್ಲದೆ ನಡೆದಿದ್ದು ಸಂತೋಷದ ವಿಷಯ ಎಂದು ಸಚಿವರಿಗೆ ತಿಳಿಸಿದರು. ಇದು ಕಳೆದ ಐದು ಆರು ವರ್ಷಗಳಲ್ಲಿ ಅತ್ಯಂತ ವೇಗವಾಗಿ ಮತ್ತು ಶಿಸ್ತುಬದ್ಧವಾಗಿ ನಡೆದ ದರ್ಶನ. ಎಲ್ಲ ಅಧಿಕಾರಿಗಳು ಪಕ್ಷಾತೀತವಾಗಿ ಕೆಲಸ ಮಾಡುತ್ತಿರುವುದು ಸಂತೋಷದ ವಿಷಯ. ಭಕ್ತರ ಸುರಕ್ಷತೆ ಮತ್ತು ಸೌಕರ್ಯ ನಮ್ಮ ಮೊದಲ ಆದ್ಯತೆ ಎಂದು ಸಚಿವರು ಹೇಳಿದರು. ಅವರು ಶೌಚಾಲಯ, ಬ್ಯಾರಿಕೇಡ್ ಮತ್ತು ಟ್ರಾಫಿಕ್ ವ್ಯವಸ್ಥೆ ಪರಿಶೀಲನೆ ನಡೆಸಿ ಕೆಲವು ಸ್ಥಳಗಳಲ್ಲಿ ತಕ್ಷಣ ಬದಲಾವಣೆ ಮಾಡುವಂತೆ ಸೂಚಿಸಿದರು. ಮುಂದಿನ ದಿನಗಳಲ್ಲಿ ಹೆಚ್ಚು ಜನ ಸೇರುವ ಸಾಧ್ಯತೆ ಇದೆ. ಪ್ರತಿಯೊಬ್ಬ ಅಧಿಕಾರಿಯೂ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಎಂದು ಸಚಿವರು ಹೇಳಿದರು. ಒಟ್ಟಿನಲ್ಲಿ ದರ್ಶನೋತ್ಸವದ ಎರಡನೇ ದಿನವೂ ಶಿಸ್ತು, ಸರಾಗ ನಿರ್ವಹಣೆ ಹಾಗೂ ಭಕ್ತರ ತೃಪ್ತಿಯಿಂದ ತುಂಬಿದ ದಿನವಾಯಿತು.
ಬೆಂಗಳೂರು ಲೈನ್ ಜಾಯಿನ್ ಆಗಿ. ಹಾ ಹಾ ಉದಯ ಬೆಳಿಗ್ಗೆ ಹೊರಡ್ಬಾರ್ದು. ಐದು ನಿಮಿಷ ಐದು ನಿಮಿಷ ಈಗ ಐದು ನಿಮಿಷ. ದರ್ಶನ ಮಾಡ್ಕೊಂಡು ಎಲ್ಲಿಂದ ಬಂದಿರೋದು? ಹಾಸನ. ಪ್ರತಿ ವರ್ಷ ಬರ್ತೀರಾ? ಎಷ್ಟು ಟೈಮ್ ತಗೋತೀವಿ ಬರಕ್ಕೆ? ಆ ಹದಿನೈದು ನಿಮಿಷ. ಬೇರೆ ಮೊದಲೆಲ್ಲ ಫೈವ್ ಸಿಕ್ಸ್ ಅವರ್ಸ್. ಆಗ್ಲೇ ಇಲ್ಲ ದರ್ಶನ. ಯಾಕೆ? ಈಗ ಮಾಡಿ, ಚೆನ್ನಾಗಿ ದರ್ಶನ ಮಾಡಿ, ಒಳ್ಳೇದಾಗಿ ಒಳ್ಳೇದಾಗಿ.
ಹಾಸನಾಂಬ ಜಾತ್ರೆ ಮಹೋತ್ಸವದ ಪ್ರಯುಕ್ತ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಹಾಸನ ವಿಭಾಗದಿಂದ ಭಕ್ತರ ಸೌಲಭ್ಯಕ್ಕಾಗಿ ಅಕ್ಟೋಬರ್ ಹತ್ತರಿಂದ ಇಪ್ಪತ್ತೆರಡರವರೆಗೆ ವಿಶೇಷ ಪ್ರವಾಸಿ ಪ್ಯಾಕೇಜ್ಗಳ ವ್ಯವಸ್ಥೆ ಮಾಡಿದೆ.
ಹಾಸನ, ಬೆಂಗಳೂರು, ಮೈಸೂರು ಮುಂತಾದ ನಗರಗಳಿಂದ ಹಾಸನಾಂಬೆ ದರ್ಶನ ಪಡೆಯಲು ಬಂದ ಭಕ್ತಾದಿಗಳಿಗೆ ಶ್ರವಣಬೆಳಗೊಳ, ಬೇಲೂರು, ಹಳೆಬೀಡು, ಅಬ್ಬಿ ಫಾಲ್ಸ್ ಮುಂತಾದ ತಾಣಗಳಿಗೆ ಪ್ಯಾಕೇಜ್ ಬಸ್ಗಳು ಸಂಚರಿಸಲಿವೆ.
ದರ ಮುನ್ನೂರರಿಂದ ಎರಡೂವರೆ ಸಾವಿರವರೆಗೆ ನಿಗದಿಪಡಿಸಲಾಗಿದೆ. ಹಾಸನ ಬಸ್ ನಿಲ್ದಾಣ ಅಥವಾ ನಿಗಮದ ವೆಬ್ಸೈಟ್ನಲ್ಲಿ ಬುಕ್ಕಿಂಗ್ ಸೌಲಭ್ಯ ಲಭ್ಯವಿದೆ.
ಹಾಸನಾಂಬೆಯ ವಾರ್ಷಿಕ ಜಾತ್ರಾ ಮಹೋತ್ಸವದ ಅಂಗವಾಗಿ ಭಕ್ತರಿಗೆ ನೀಡಲಾಗುವ ಲಡ್ಡು ಪ್ರಸಾದ ಮತ್ತು ಜೊನ್ನೆ ಪ್ರಸಾದ ತಯಾರಿಕೆಯನ್ನ ಜಿಲ್ಲಾಡಳಿತ ಇಸ್ಕಾನ್ ಸಂಸ್ಥೆಗೆ ವಹಿಸಿದ್ದು, ಭಕ್ತರಿಗೆ ಸ್ವಚ್ಛ, ರುಚಿಕರ ಮತ್ತು ಶಾಸ್ತ್ರೋಕ್ತ ರೀತಿಯ ಪ್ರಸಾದವನ್ನ ಒದಗಿಸಲು ಬದ್ಧವಾಗಿದೆ.
ಲಾಡು ಪ್ರಸಾದವನ್ನ ಸಂಪೂರ್ಣ ನಂದಿನಿ ತುಪ್ಪ ಬಳಸಿ ತಯಾರಿಸಲಾಗುತ್ತಿದ್ದು, ಇದರ ಸುವಾಸನೆ ಮತ್ತು ರುಚಿಯು ಭಕ್ತರ ಮನಸೆಳೆಯುವ ನಿರೀಕ್ಷೆ ಇದೆ. ಈ ಲಡ್ಡು ತಯಾರಿಯಲ್ಲಿ ಸ್ಥಳೀಯವಾಗಿ ದೊರೆಯುವ ಶುದ್ಧ ಬೆಲ್ಲ, ಕಡುಬು ಬೇಳೆ, ತುಪ್ಪ ಮತ್ತು ಹಿಟ್ಟುಗಳನ್ನು ಬಳಸಿ ಪಾರಂಪರಿಕ ವಿಧಾನವನ್ನು ಅನುಸರಿಸಲಾಗುತ್ತಿದೆ. ಇದರ ಜೊತೆಗೆ ಭಕ್ತರಿಗೆ ನೀಡಲಾಗುವ ದೊನ್ನೆ ಪ್ರಸಾದದಲ್ಲಿ ಒಟ್ಟು ಐದು ವಿವಿಧ ಪ್ರಸಾದಗಳು ಸೇರಿವೆ. ಟೊಮೊಟೊ ಪಲಾವ್, ಬಿಸಿಬೇಳೆಬಾತ್, ಚಿತ್ರಾನ್ನ, ಖಾರ ಪೊಂಗಲ್, ವಾಂಗಿಬಾತ್, ಕಿಚಡಿ, ಪುಳಿಯೋಗರೆ ನೀಡಲಾಗುತ್ತಿದೆ. ಪ್ರತಿ ವರ್ಷ ಸಾವಿರಾರು ಭಕ್ತರು ಹಾಸನಾಂಬೆಯ ದರ್ಶನಕ್ಕಾಗಿ ಆಗಮಿಸುತ್ತಾರೆ. ಈ ಬಾರಿ ಆಹಾರ ತಯಾರಿ ಮತ್ತು ವಿತರಣೆಯ ಜವಾಬ್ದಾರಿಯನ್ನ ಪಡೆದಿರುವ ಇಸ್ಕಾನ್ ಸಂಸ್ಥೆ ಗುಣಮಟ್ಟ ಮತ್ತು ಸ್ವಚ್ಛತೆಯ ಕಡೆಗೆ ವಿಶೇಷ ಗಮನ ಹರಿಸಿದೆ. ಪ್ರಸಾದ ವಿತರಣೆ ಪ್ರಕ್ರಿಯೆಯನ್ನು ದೇವಾಲಯದ ಆವರಣದಲ್ಲಿರುವ ನಿರ್ದಿಷ್ಟ ಕೌಂಟರ್ಗಳ ಮೂಲಕ ನಿಗದಿತ ಕ್ರಮದಲ್ಲಿ ನಡೆಸಲಾಗುತ್ತಿದೆ. ಜಿಲ್ಲಾಡಳಿತದಿಂದ ಬಂದ ಮಾಹಿತಿಯ ಪ್ರಕಾರ, ಪ್ರಸಾದ ತಯಾರಿಕೆಯಲ್ಲಿ ಯಾವುದೇ ರೀತಿಯ ಆಹಾರ ಭದ್ರತಾ ಉಲ್ಲಂಘನೆ ನಡೆಯದಂತೆ ಕಠಿಣ ನಿಯಂತ್ರಣ ಕ್ರಮ ಕೈಗೊಳ್ಳಲಾಗಿದೆ. ಇಸ್ಕಾನ್ ಸಿಬ್ಬಂದಿಗೆ ಮಾರ್ಗಸೂಚನೆ ನೀಡಲಾಗಿದೆ ಹಾಗೂ ದಿನನಿತ್ಯ ಪರೀಕ್ಷಾ ವರದಿ ಸಿದ್ಧಪಡಿಸಲಾಗುತ್ತಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಭಕ್ತರ ದೃಷ್ಟಿಯಲ್ಲಿ ಹಾಸನಾಂಬೆಯ ಲಡ್ಡು ಮತ್ತು ದೊನ್ನೆ ಪ್ರಸಾದಗಳು ಕೇವಲ ಆಹಾರವಲ್ಲ, ಅದು ಭಕ್ತಿ ಭಾವ ಮತ್ತು ನಂಬಿಕೆಯ ಪ್ರತೀಕ.
ಸರ್ ನಮಸ್ತೆ, ಹರೇ ಕೃಷ್ಣ. ಈ ಬಾರಿಯ ಹಾಸನಾಂಬ ದೇವಿಯ ಜಾತ್ರಾ ಮಹೋತ್ಸವದ ಒಂದು ದೊನ್ನ ಪ್ರಸಾದವನ್ನ ಪ್ರಿಪೇರ್ ಮಾಡ್ತಕ್ಕಂಥ ಒಂದು ಉಸ್ತುವಾರಿನ ಜಿಲ್ಲಾಡಳಿತ ಇಸ್ಕಾನ್ ದೇವಸ್ಥಾನಕ್ಕೆ ನೀಡಿದೆ. ಕಳೆದ ಬಾರಿಯೂ ಕೂಡ ಈ ಒಂದು ಉಸ್ತುವಾರಿಯನ್ನ ಜಿಲ್ಲಾಡಳಿತ ಇಸ್ಕಾನ್ ನೀಡಿತ್ತು. ಈ ಒಂದು ದೊನ್ನ ಪ್ರಸಾದದ ವಿತರಣೆಗಾಗಿ ನಾವು ಇಸ್ಕಾನಿಂದ ನೂರೈವತ್ತಕ್ಕೂ ಹೆಚ್ಚಿನ ಒಂದು ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿದ್ದೇವೆ. ಹಾಗೆ ಪ್ರತಿದಿನ ಒಂದು ಲಕ್ಷಾಂತರ ಭಕ್ತಾದಿಗಳಿಗೆ ಪ್ರಸಾದ ನೀಡ್ತಕ್ಕಂಥ ಅದಕ್ಕೆ ಬೇಕಾದಂತಹ ಎಲ್ಲ ಅಕ್ಕಿ ಇರ್ಬೋದು, ಬೆಳೆಗಳಿರ್ಬೋದು, ಮತ್ತೆ ಆಯಿಲು ಎಲ್ಲವೂ ಕೂಡ ಉತ್ತಮ ಗುಣಮಟ್ಟದ ವಸ್ತುಗಳನ್ನು ಖರೀದಿ ಮಾಡಿದ್ದೇವೆ. ಮತ್ತೆ ಎಫ್ ಎಸ್ ಎಸ್ I ಏನು ಅಪ್ರೂವ್ಡ್ ಇದೆ ಅಂತ ವಸ್ತುಗಳನ್ನು ಖರೀದಿ ಮಾಡಿರ್ತೇವೆ. ಮತ್ತೆ ಪ್ರಸಾದವನ್ನು ಮಾಡ್ತಕ್ಕಂಥ ಜಾಗದಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ ನಮ್ಮ ಕ್ವಾಲಿಟಿ ಚೆಕ್ ಆಗ್ತಾ ಇದೆ. ಆ ಕ್ವಾಲಿಟಿ ಚೆಕ್ ಕೂಡ ನಮ್ಮ ಇಂಟರ್ನಲ್ ನಮ್ಮದೇ ಒಂದು ಒಂದು ಆಡಿಟ್ ಟೀಮ್ ಇದೆ, ಅವ್ರು ಆಡಿಟ್ ಮಾಡ್ತಾರೆ. ಮತ್ತೆ ಸ್ಯಾಂಪಲ್ ಕಲೆಕ್ಷನ್ಸ್ ಇರ್ಬೋದು, ಮತ್ತೆ ಸೆನ್ಸರಿ ಇರ್ಬೋದು, ಎಲ್ಲದನ್ನೂ ಕೂಡ ಒಂದು ನಮ್ಮ ಟೀಮ್ ಸಪರೇಟ್ ಒಂದು ಡೆಡಿಕೇಟೆಡ್ ಟೀಮ್ ಮಾಡ್ತಾ ಇದ್ದೀವಿ. ಹಾಗೆ ಈ ಪ್ರಸಾದ ತಯಾರು ಮಾಡ್ತಕ್ಕಂತಹ ನಮ್ಮ ಏನು ಸಿಬ್ಬಂದಿಗಳಿದ್ದಾರೆ ಅವರು ಕೂಡ ತುಂಬಾ ಅತ್ಯುತ್ತಮವಾದ ಒಂದು ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿದ್ದೀವಿ. ಮತ್ತೆ ದೇವಸ್ಥಾನದಲ್ಲಿ ಕ್ಯೂನಲ್ಲಿ ನಿಂತಿರ್ತಕ್ಕಂಥ ಭಕ್ತಾದಿಗಳಿಗೆ ಮಜ್ಜಿಗೆ ನೀಡ್ತಕ್ಕಂತಹ ಒಂದು ಆ ಒಂದು ಉಸ್ತುವಾರಿಯನ್ನು ಕೂಡ ಜಿಲ್ಲಾಡಳಿತ ಈ ಬಾರಿ ಇಸ್ಕಾನಿಗೆ ನೀಡಿದೆ. ಮಧ್ಯಾಹ್ನದ ಸಮಯದಲ್ಲಿ ಬಿಸಿಲಿನ ಸಮಯದಲ್ಲಿ ಮಜ್ಜಿಗೆಯನ್ನು ಕೂಡ ವಿತರಣೆ ಮಾಡ್ತಾ ಇದ್ದೀವಿ. ಈ ಬಾರಿಯ ಭಕ್ತ ಬರ್ತಕ್ಕಂತಹ ಭಕ್ತಾದಿಗಳಿಗೆ ವಿಭಿನ್ನವಾದ ಪ್ರಸಾದವನ್ನು ವಿತರಣೆ ಮಾಡ್ತಾ ಇದ್ದೀವಿ. ಮೆನು ಬೆಳಗ್ಗೆ ಐದು ಗಂಟೆಯಿಂದ ಸ್ಟಾರ್ಟ್ ಆದ್ರೆ ಅದರಲ್ಲಿ ಬಿಸಿಬೇಳೆಬಾತು, ಚಿತ್ರಾನ್ನ, ಮತ್ತೆ ಟೊಮೊಟೊ ಬಾತು, ವಾಂಗಿ ಬಾತು, ಪುಳಿಯೋಗರೆ, ಕಿಚಡಿ ಇಂಥ ಏಳರಿಂದ ಎಂಟು ಎಂಟು ವಿಧ ವಿಧ ಪ್ರಸಾದಗಳನ್ನ ನಾವು ಬರ್ತಕ್ಕಂಥ ಭಕ್ತಾದಿಗಳಿಗೆ ವಿತರಿಸ್ತಾ ಇದ್ದೀವಿ. ಇದು ನಾನ್ ಸ್ಟಾಪ್ ಪ್ರಸಾದಂ. ಯಾಕಂದ್ರೆ ನಿನ್ನೆ ಐದು ಗಂಟೆಗೆ ಸ್ಟಾರ್ಟ್ ಆಗಿದ್ದು, ನಿನ್ನೆ ದೇವಸ್ಥಾನ ಎಂಟು ಗಂಟೆಗೆ ಕ್ಲೋಸ್ ಆಗಿದ್ದು, ಮತ್ತೆ ಬೆಳಗ್ಗೆ ಐದು ಗಂಟೆ ಇವತ್ತು ಸ್ಟಾರ್ಟ್ ಆಗಿರೋದು ಇಪ್ಪತ್ತೆರಡುವರೆಗೂ ನಿರಂತರವಾಗಿ ಪ್ರಸಾದ ವಿತರಣೆ ಇರ್ತಕ್ಕಂಥದ್ದೇ. ಬರುವ ಪ್ರತಿಯೊಬ್ಬರು ಭಕ್ತರಿಗೂ ಕೂಡ ನಾವು ವಿಧ ವಿಧ ಪ್ರಸಾದವನ್ನ ಸರ್ವ್ ಮಾಡ್ತಿರೋದು ನಮ್ಮ ಮುಖ್ಯ ಉದ್ದೇಶವಾಗಿದೆ.
ಹಾಸನಾಂಬ ಜಾತ್ರಾ ಮಹೋತ್ಸವದ ಅಂಗವಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಎಲ್ಲಾ ಇಲಾಖೆಗಳ ಸಿಬ್ಬಂದಿ ಹಾಗೂ ಸ್ಕೌಟ್ಸ್ ಅಂಡ್ ಗೈಡ್ಸ್ನ ಸ್ವಯಂ ಸೇವಕರಿಗೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಊಟ ತಿಂಡಿ ವ್ಯವಸ್ಥೆ ಮಾಡಲಾಗಿದೆ. ಈ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ ಬನ್ನಿ.
ಸುಮಾರು ಮೂವತ್ತೈದು ಸಾವಿರ ಸಿಬ್ಬಂದಿಗಳಿಗೆ ಊಟ ತಿಂಡಿ ವ್ಯವಸ್ಥೆ ಮಾಡಲಾಗುತ್ತಿದ್ದು, ದಿನಕ್ಕೆ ನಾಲ್ಕು ಬಾರಿ ಊಟ ತಿಂಡಿ ಹಾಗೂ ಸ್ನ್ಯಾಕ್ಸ್ಗಳನ್ನು ನೀಡಲಾಗುತ್ತಿದೆ. ಜೊತೆಗೆ ಕಾಫಿ ಮತ್ತು ಟೀ ವ್ಯವಸ್ಥೆಯೂ ಕಲ್ಪಿಸಲಾಗಿದೆ. ಕಳೆದ ವರ್ಷದಿಂದ ಜಿಲ್ಲಾಡಳಿತ ಈ ಜವಾಬ್ದಾರಿಯನ್ನ ಬಿಸಿಎಂ ಇಲಾಖೆಗೆ ವಹಿಸಿದ್ದು, ಇಲಾಖೆ ಅಚ್ಚುಕಟ್ಟಾದ ಹಾಗೂ ಶುಚಿತ್ವಪೂರ್ಣ ವ್ಯವಸ್ಥೆಯನ್ನು ಕಾಪಾಡಿಕೊಂಡು ಸೇವೆ ಸಲ್ಲಿಸುತ್ತಿದೆ. ಈ ಬಗ್ಗೆ ಬಿಸಿಎಂ ಇಲಾಖೆಯ ಜಿಲ್ಲಾಧಿಕಾರಿ ಕುಮಾರ್ ಮಾತನಾಡಿ, ದೇವಸ್ಥಾನ ಟ್ರಸ್ಟ್ ಈ ವ್ಯವಸ್ಥೆಯ ಪೂರ್ಣ ವೆಚ್ಚವನ್ನು ಭರಿಸುತ್ತಿದ್ದು, ಜಿಲ್ಲಾಡಳಿತದ ಮೇಲ್ವಿಚಾರಣೆಯಲ್ಲಿ ನಮ್ಮ ಇಲಾಖೆ ಪರಿಣಾಮಕಾರಿಯಾಗಿ ಕೆಲಸ ನಿರ್ವಹಿಸುತ್ತಿದೆ ಎಂದು ತಿಳಿಸಿದರು.
ದೇವಿ ನಮ್ಮ ಜ ನಾಡಿನ ಎಲ್ಲ ಜನರಿಗೂ ಸುಖವನ್ನು ಕಾಪಾಡಲಿ ಅಂತ ಹೇಳಿ ಕಾಪಾ ದೇವರಿಗೆ ಪ್ರಾರ್ಥಿಸುತ್ತಾ, ನಮ್ಮ ಈ ಒಂದು ಹಾಸನಾಂಬ ಜಯ ದೇವಿ ಜಾತ್ರೆಗೆ ನಿಯೋಜಿಸಿದಂತ ನಮ್ಮ ಪೊಲೀಸ್ ಕಾರ್ಯಕರ್ತರು, ಸ್ಕೌಟ್ಸ್ ಅಂಡ್ ಗೈಡ್ಸು ಮತ್ತು ಎನ್ ಎಸ್ ಎಸ್ ಮತ್ತು ನಮ್ಮ ರೆವಿನ್ಯೂ ಇಲಾಖೆ ಹಾಗೂ ಇತರ ಇಲಾಖೆ ನೌಕರರಿಗೆ ಈ ಒಂದು ತೇರಾಪಂತು ಮತ್ತು ಚೆನ್ನಕೇಶವ ದೇವಸ್ಥಾನದಲ್ಲಿ ಊಟದ ತಿಂಡಿ ವ್ಯವಸ್ಥೆಯನ್ನು ಮಾಡಿರ್ತೇವೆ. ಈ ಊಟ ತಿಂಡಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದ್ದಂಗೆ ಎಲ್ಲ ಕಾರ್ಯಕರ್ತರು ಅವರ ಬಿಡುವಿನ ವೇಳೆಯಲ್ಲಿ ಬಂದು ಇಲ್ಲಿ ಊಟ ತಿಂಡಿ ಮಾಡಿ ಹೋಗ್ಬೋದಾಗಿದೆ. ಈ ಒಂದು ವೆಚ್ಚವನ್ನು ನಮ್ಮ ದೇವಸ್ಥಾನ ಆಡಳಿತ ವತಿಯಿಂದ ಏನು ಇದೆ, ಆ ಇದರಿಂದ ಖರ್ಚನ್ನು ಭರಿಸಲಾಗ್ತದೆ. ಧನ್ಯವಾದ. ಪ್ರತಿದಿನ ಒಂದು ಟೈಮ್ಗೆ ಮೂರರಿಂದ ನಾಲ್ಕು ಸಾವಿರ ಜನ ಒಂದು ಟೈಮ್ಗೆ. ಬೆಳಿಗ್ಗೆ ತಿಂಡಿ ಒಂದು ಮೂರರಿಂದ ಮೂರುವರೆ ಸಾವಿರ, ನಾಲ್ಕು ಸಾವಿರ, ನಿಯರ್ ಒಂದು ನಾಲ್ಕು ಸಾವಿರ ಹಾಕ್ತಾರೆ. ಮಧ್ಯಾಹ್ನ ಸೇಮ್ ಅಷ್ಟೇ ಹಾಕ್ತಾರೆ. ಸಂಜೆ ಸ್ನ್ಯಾಕ್ಸು ಮತ್ತು ರಾತ್ರಿ ಊಟ. ಎಂಟನೇ ತಾರೀಕಿಂದ ಹಿಡಿದು ನಮ್ಮ ಎಂಟನೇ ತಾರೀಕು ಇದೆ. ಆಕ್ಚುಲಿ ಒಂಬತ್ತು ತಾರೀಕು ಓಪನ್ ಇದೆ. ನಮ್ಮ ಕರ್ತವ್ಯ ಎಂಟನೇ ತಾರೀಕು ಊಟ ತಿಂಡಿ ಸ್ಟಾರ್ಟ್ ಮಾಡಿದ್ವಿ. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ತಾರೀಕುವರೆಗೂ ನಮ್ಮ ಏನು ನಿಯೋಜಿತ ಸಿಬ್ಬಂದಿ ಇದ್ದಾರೆ, ಅಲ್ಲಿವರೆಗೂ ಊಟ ತಿಂಡಿ ಇರ್ತದೆ. ಹಿಂದೆ ಗೊತ್ತಿಲ್ಲ, ನಾನು ಲಾಸ್ಟ್ ಇಯರ್ ಈ ಒಂದು ಜಿಲ್ಲೆಗೆ ಬಂದು ಮಾಡಿರೋದು. ನಾನು ಮಟ್ಟ ಕಳೆದ ಮೂರು ವರ್ಷಗಳಿಂದ ನಮ್ಮ ಇದು ಇಲಾಖೆ ವತಿಯಿಂದ ನಾವು ಟೆಂಡರ್ ಮಾಡಿ ಊಟ ತಿಂಡಿ ವ್ಯವಸ್ಥೆ ಮಾಡಿ ನಮ್ಮ ಜಿಲ್ಲಾಡಳಿತ ನನ್ನ ಒಂದು ಇಲಾಖೆಗೆ ಕೊಟ್ಟಿದೆ. ಆದ್ರಿಂದ ನಾವು ಕಾರ್ಯನಿರ್ವಹಿಸ್ತಾ ಇದ್ದೀವಿ.
ಈಗ ಮತ್ತೊಮ್ಮೆ ಹೆಡ್ಲೈನ್ಸ್.
ದೇವಾಲಯ ಸರ್ಕಾರಕ್ಕೋಸ್ಕರ ಅಲ್ಲ, ಜನರಿಗೋಸ್ಕರ. ಭಕ್ತರು ಖುಷಿಯಾಗಿ ಹೋದರೆ ಅದೇ ಸಾಕು. ಹಣದ ಆದಾಯ ಕಡಿಮೆ ಆದರೂ ಪರವಾಗಿಲ್ಲ, ಜನರಿಗೆ ಅನುಕೂಲವಾದರೆ ಅದು ನಮ್ಮ ಯಶಸ್ಸು, ಸಚಿವ ಕೃಷ್ಣ ಬೈರೇಗೌಡ ಹೇಳಿಕೆ. ಕಾಡಿನಿಂದ ನಾಡಿಗೆ ಬಂದ ಕಾಡುಕೋಣ ದಾಂಧಲೆ, ಪಟ್ಟಣದೊಳಗೆಲ್ಲ ಓಡಾಡಿ ಆತಂಕ ಸೃಷ್ಟಿಸಿದ ಕಾಡುಕೋಣ. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದ ಕುವೆಂಪು ನಗರದಲ್ಲಿ ಘಟನೆ. ಹಾಸನಾಂಬೆ ಜಾತ್ರಾ ಮಹೋತ್ಸವ ಎರಡನೇ ದಿನವೂ ಹರಿದು ಬಂದ ಭಕ್ತಗಣ, ಗಣ್ಯಾತಿ ಗಣ್ಯರ ಆಗಮನ. ತೊಂಬತ್ತೊಂದು ಸಾವಿರ ಭಕ್ತರಿಗೆ ಹಾಸನಾಂಬೆಯ ದರ್ಶನ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಸಮಗ್ರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ಎಕ್ಸ್‌ಪ್ರೆಸ್ ಕನ್ನಡ. ಪಯಣ ನಿಮ್ಮೊಂದಿಗೆ.